ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತಹ ಲಯನ್ ಕೆ ದೇವೇಗೌಡ ಸರ್ ಅವರಿಗೆ, ಅಧ್ಯಕ್ಷತೆ ವಹಿಸಿದಂತಹ ಶ್ರೀ ತ್ಯಾಗರಾಜ್ ಅವರಿಗೆ, ಚಂದ್ರೇಗೌಡ ಸರ್ ಅವರಿಗೆ ಮತ್ತು ನೂತನ ತಂಡಕ್ಕೆ ಪ್ರತಿಜ್ಞಾವಿಧಿ ಬೋಧನಾ ಮಾಡ್ಲಿಕ್ಕೆ ಬಂದಿರೋಂಥ ರಾಜಶೇಖರ್ ಸರ್ ಮತ್ತು ನಮ್ಮ ಅತಿದೇವ್ ಕುಮಾರ್ ಸರ್ ಹಾಗೂ ನಮ್ಮ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಆದಂತಹ ಶ್ರೀ ಡಾಕ್ಟರ್ ಎನ್ ಕೃಷ್ಣೇಗೌಡ ಸರ್ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಲಯನ್ ಹಿರಿಯರಿಗೆ ನಾನು ವಂದಿಸುತ್ತಾ
ಸ್ಟ್ರೈಟ್ ಮಾಡ್ಕಪ್ಪ, ಅದು ಮೈಕ್ ಸ್ಟ್ರೈಟ್ ಮಾಡ್ಕೊ.
ವಂದಿಸ್ತೇನೆ. 2 ನಿಮಿಷ ಅಂದರೂ ಒಂದು 6 to 7 minutes ಅಲ್ಲಿ ಮುಗಿಸ್ತೀನಿ, ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ನಾನು ಮದರ್ ತೆರೆಸಾ ಅವರ ಒಂದು ನಾಣ್ಣುಡಿಯನ್ನು ನೆನೆಸ್ಕೋತೀನಿ. ಎಲ್ಲರೂ ಮಹಾನ್ ವ್ಯಕ್ತಿಗಳಾಗಬಹುದು, ಏಕೆಂದರೆ ಯಾರು ಬೇಕಾದರೂ ಸೇವೆ ಮಾಡಬಹುದು. ಯಾರು ಬೇಕಾದರೂ ಮಹಾನ್ ವ್ಯಕ್ತಿ ಆಗ್ಬೋದು ಅಂದ್ರೆ, ಯಾಕಂದ್ರೆ ಎಲ್ಲರೂ ಸೇವೆ ಮಾಡುವಂತ ಒಂದು ಚಾನ್ಸಸ್ ಇದೆ. ಸೊ ನನಗೆ ಸೇವೆ ಅಂತ ಚಿಕ್ಕದ್ರಿಂದ ನಾನು ಯಾವಾಗ 8th 10th ಅವಾಗಿಂದ ನನಗೆ ಏನೋ ಮಾಡಬೇಕು, ಸಹಾಯ ಮಾಡಬೇಕು ಅಂತ ಒಂದು ಒಳಗಡೆ ಬಂತು. ಅದೊಂದು ತೋರಿಕೆ ಅಲ್ಲ ಅಥವಾ ಆಡಂಬರಿಕೆ ಅಲ್ಲ ಅಥವಾ ಯಾರೋ ನೋಡ್ತಾರೆ ಅಂತಲ್ಲ, ಒಳಗಡೆಯಿಂದನೂ ಬಂತು. ಹಾಗಾಗಿ ನಾನು ಮಾಡ್ಕೊಂಡು ಹೋದೆ. ತುಂಬಾ ಜನ 85% ಸಮಾಜದಲ್ಲಿರುವಂತಹ ನಮ್ಮ ಬಂಧುಗಳು ಅಥವಾ ಸಮಾಜದಲ್ಲಿರುವವರು ಏನ್ ಹೇಳ್ತಾರೆ ಅಂದ್ರೆ, ನಾನೇನಾದ್ರು ಟ್ರಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರೆ ಅಥವಾ NGO ಇದ್ರೆ ಅಥವಾ ಒಂದು ಲಯನ್ಸ್ ಅಲ್ಲಿ ಇದ್ರೆ ಏನು, ಏಯ್ ಇನ್ನೂ ಏಜ್ ಇದೆ ಕಣೆ, 60 ವರ್ಷ ಆದ್ಮೇಲೆ ಮಾಡೋದಿವೆಲ್ಲ, ಈಗ ಯಾಕೆ ಮಾಡ್ತೀಯ? ಇಂಥ ಸಮಾಜದಲ್ಲಿ ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ. ಅಂದ್ರೆ ನೀನ್ ಈಗ ಏನು ಈಗ ಏನಿದ್ರು ನಿನ್ ಮದ್ವೆ, ಮಕ್ಕಳು, ಮನೆ, ಸೈಟ್ಗಳು, ಒಂದು 6-7 ಸೈಟ್ ಎಕ್ಸ್ಟ್ರಾ ಉಳಿದ್ರೆ ಸೇವೆಗೆ ಬಾ, ಇಲ್ಲಾಂದ್ರೆ ನಿನ್ಗೇನು ತಲೆ ಕೆಟ್ಟೋಗೈತೆ, ನಿನ್ಗೇನು ಹುಚ್ಚ ಅಂತ ಹೇಳ್ತಾರೆ. ನನಗೆ ಇದು ಸಾಮಾನ್ಯವಾಗಿ ನಾನು ತಿಳ್ಕೊಂಡಿದ್ದು. ಆಗ ನಾನು ಇನ್ನೊಂದು ನನ್ನ ಯಾವಾಗಲೂ ಯೋಚನೆ, ಹಂಗೆ ಹೇಳಿದವ್ರಿಗೆ ಸಂಗೀತವನ್ನು ಆಸ್ವಾದಿಸಲು ಗೊತ್ತಿಲ್ಲದವರಿಗೆ ನುಡಿಸುವವನು ಹುಚ್ಚನಂತೆ ಕಾಣುತ್ತಾನೆ. ಅಂದ್ರೆ ಸೇವೆಯ ಮಹತ್ವ ಗೊತ್ತಿಲ್ಲದವನಿಗೆ ಮಾತ್ರ ಹಂಗ್ ಹೇಳಕ್ ಸಾಧ್ಯ, ಇಲ್ಲ ಅಂದ್ರೆ ಅವ್ರ ಮಕ್ಳಿಗೆ ಚಿಕ್ಕದ್ರನ್ನು ಬಿಡ್ತಾರೆ, ನೀನ್ ಸೇವೆ ಮಾಡಪ್ಪ ಅಂತ. ಅಕ್ಕಪಕ್ಕದ ಮನೆ ಮಕ್ಳು ಮಾತ್ರ ಸೇವೆ ಮಾಡಬೇಕು, ಸೈನಿಕ ಹೋಗ್ಬೇಕು. ಇನ್ನೊಂದು ತನ್ನ ಮಕ್ಳು, ಏ ನೀನ್ ಇದ್ ಮಾಡೋ, ನೀನ್ ಮದುವೆ ಮಾಡ್ಕೊಳ್ಳೋ, ನೀನ್ ಕೆಲ್ಸಕ್ಕೆ ಹೋದ್ಕೊಳ್ಳೋ ಅಂತ ಈ ಸಮಾಜದಲ್ಲಿ ನಾನು ಸೇವೆ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ರೆ ಬಹಳ ಕಮ್ಮಿ ಪ್ರಮಾಣದಲ್ಲಿ ಇನ್ನೂ ನನ್ನಿಂದ ಹೊರಗೆ ಬರ್ಬೇಕಾಗಿರೋ 97% ಇದೆ. ಇನ್ನೂ ಬರೀ 3% ಅಷ್ಟು ಮಾತ್ರ ವಿನಯ್, ಒಂದ್ ಬೇರೆ ವಿನಯ್ ಆಗಕ್ಕೆ ನಾನು ಪ್ರಯತ್ನ ಪಟ್ಕೊಂಡು ನಾನು ಬಂದಿದ್ದೀನಿ.
ಮತ್ತೆ ನಾವು ಈಗ ನಮ್ಮ ತಾತ ಆಗಲಿ, ನಮ್ಮ ಮುತ್ತಾತ ಆಗಲಿ, ನಮ್ಮ ತಂದೆ ಆಗಲಿ, ನಾವು ನೆನ್ಸ್ಕೊಳ್ಳೋದು ಅವ್ರು ಮಾಡಿರೋ ಕಾರ್ಯಗಳನ್ನ. ಈಗ ಅವರು 10 ಮನೆ ತಗೊಂಡ್ರು, 10 ಸೈಟ್ ಹಾಕೊಂಡ್ರು ಅಂತ ನಾವು ಯಾರು ಮನೇಲಿ ಫೋಟೋ ಹಾಕೊಳ್ಳಲ್ಲ. ನಾವು ಮಾಡಿದ ಒಂದಷ್ಟು ಕೆಲಸಗಳು ನಮ್ಮನ್ನ ಜಗತ್ತಿಗೆ ಪರಿಸ್ತದೆ. ಆ ಕೆಲಸಗಳು ಒಳ್ಳೆಯ ಕೆಲಸಗಳಾಗಬೇಕು, ಮತ್ತೆ ಸೇವೆ ಕೆಲಸ ಆಗಬೇಕು, ಯಾವುದೇ ಆಸೆ ನಿಸ್ವಾರ್ಥ ಇಲ್ಲದೆ ಮಾಡಬೇಕು ಅಂತ ಹೇಳ್ತೀನಿ. ಈ ನಿಟ್ಟಿನಲ್ಲಿ ನಾನು ಒಂದು ಎಲ್ಲರೊಳಗೊಂದಾಗೋ ಮಂಕುತಿಮ್ಮ ಟ್ರಸ್ಟ್ ಅಂತ ಮಾಡಿದೆ, ಒಂದು ಟಾಕ್ ಟು ಇನ್ಸ್ಪೈರ್ ಅಂತ ಮಾಡಿದೆ. ಮತ್ತೆ ನಾನು ಮಂಡ್ಯದಲ್ಲಿರುವ 10 ಹಲವಾರು NGOಸ್ಗಳ ಜೊತೆ ನಾನು ಪಾರ್ಟಿಸಿಪೇಷನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಇದು ನಾನು ಯಾಕೆ ಲಯನ್ಸ್ನ ಆಯ್ಕೆ ಮಾಡ್ಕೊಂಡೆ ಅಂದರೆ ಸರ್, ಕೃಷ್ಣಗೌಡ ಸರ್, ದೇವೇಗೌಡ ಸರ್, ನಾನು ಮಂಡ್ಯ ಸೀಮಿತಕ್ಕೆ ನಾನು ಟ್ರಸ್ಟಿಂದನೋ ಅಥವಾ NGOಸ್ಗಳಿಂದನೋ ಸಹಾಯ ಮಾಡ್ಬೋದು. ಆದರೆ ಯಾವುದೋ ಪ್ರಪಂಚದ ಮೂಲೆಯಲ್ಲಿ ಏನೋ ಒಂದು ಫ್ಲಡ್ ಆಯಿತು ಅಥವಾ ಅಲ್ಲಿ ಏನೋ ಭೂಕಂಪ ಆಯಿತು, ಆಗ ನಮಗೆ ತುಡಿತದೆ, ಅಯ್ಯೋ ಛೇ, ನಾನು ಏನೋ ಒಂದು ಮಾಡಬೇಕಾಗಿತ್ತು ಅಂತ. ನಾನು ಹೋಗಿ ಮಾಡೋಕ್ಕಾಗಲ್ಲ. ಆದರೆ ನನಗೆ ಕಣ್ಣು ಕಂಡಿದ್ದು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ. ಇದು ಬಹಳ ಸತ್ಯ, ನಿಷ್ಠೆ ಮತ್ತು ಪಾರದರ್ಶಕವಾಗಿರುವಂತ ಸಂಸ್ಥೆ ಅಂತ ನನಗೆ ಗೊತ್ತಾಯ್ತು. ಬೀಯಿಂಗ್ ಎನ್ ಇಂಜಿನಿಯರ್ ನಾನು ಎಲ್ಲಾನು ಇವ್ಯಾಲ್ಯೂಯೇಟ್ ಮಾಡ್ತೀನಿ, ಕ್ಯಾಲ್ಕುಲೇಟ್ ಮಾಡ್ತೀನಿ. ಆಗ ನನ್ಗೆ ಗೊತ್ತಾಯಿತು, ಮಂಡ್ಯ ಇಡೀ ಇಂಡಿಯಾದಲ್ಲಿ ಅಥವಾ ಪ್ರಪಂಚದಲ್ಲಿ ಬಹಳ ಪಾರದರ್ಶಕವಾಗಿ ನಡೀತಿರುವಂತ ಸಂಸ್ಥೆ ನಮ್ಮ ಲಯನ್ಸ್ ಸಂಸ್ಥೆ. ಆಗ ನಾನು ಲಯನ್ಸ್ ಮೇಲೆ ಆಸೆ ಇತ್ತು, ಬಟ್ ನಾನು ಜಾಯ್ನ್ ಆಗಿರ್ಲಿಲ್ಲ. ಬಟ್ ನನ್ನ ಅದೃಷ್ಟ ಏನೋ, ನನಗೆ ನಮ್ಮ ಅಪ್ಪಾಜಪ್ಪ ಅವರು ನನ್ನ ಇಂಟ್ರೊಡಕ್ಷನ್ ಮಾಡಿದ್ರು ಈ ಒಂದು ಅದ್ಭುತ ಒಂದು ಸಂಸ್ಥೆ ಅಂದ್ರೆ ಲಯನ್ಸ್ ಸಂಸ್ಥೆ. ಅದರಲ್ಲೂ ಮಂಡ್ಯ ಮಧುರ ಅಂತ ಒಳ್ಳೆ ಸಜ್ಜನರು, ಒಳ್ಳೆ ಸೇವಾ ಮನೋಭಾವ ಇರುವಂತ ಈ ಸಂಸ್ಥೆಗೆ ನನ್ನನ್ನ ಜಾಯ್ನ್ ಮಾಡಿಸಿದ್ರು. ಮೊದಲಿಗೆ ನಾನು ಅಪ್ಪಾಜಪ್ಪ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಲಯನ್ಸ್ ಸಂಸ್ಥೆಗೆ ಸೇರ್ಕೊಂಡೆ. ಈಗ ಯಾಕೆ ಅಧ್ಯಕ್ಷ ಸ್ಥಾನಕ್ಕೂ ಒಪ್ಕೊಂಡೆ ಅಂತಂದ್ರೆ, leadership is what you do when no one is watching. ಯಾರು ನೋಡದೇ ಇದ್ದಾಗ ನಾನು ಏನ್ ಮಾಡ್ತೀನೋ ಅದೇ ಲೀಡರ್ಶಿಪ್. ಮತ್ತೆ ನಾಯಕತ್ವ ಕುರ್ಚಿ ಅಲ್ಲ, ಅದು ನಿರಂತರ ಕೆಲಸ ಅಂತ ನಂಬಿರೋ ನಾನು. ಬರೀ ಕುರ್ಚಿ ಈ ಸಲ ಅದೇ, ನೆಕ್ಸ್ಟ್ ಅದೇ ಅಂತಲ್ಲ, ಅದು ನಿರಂತರವಾಗಿ ಕೆಲಸ ಸಾಗ್ತಾ ಹೋಗ್ತದೆ. ಆ ನಿಟ್ಟಿನಲ್ಲಿ ನಾನು ನಮ್ಮ ಮಂಡ್ಯ ಮಧುರ ಲಯನ್ಸ್ ಸಂಸ್ಥೆಯ ಹಿರಿಯರಾದಂತಹ ಆನಂದ್ ಸರ್ ಅವರ ಮಾರ್ಗದರ್ಶನದಲ್ಲಿ, ಮತ್ತೆ ಮಂಜು ಸರ್ ಅವರು, ಮತ್ತೆ ನಮ್ಮ ಕೆಂಪರಾಜ್ ಸರ್, ನಂದಿ ಸರ್, ದೇವೇಗೌಡ ಸರ್ ಹಾಗೂ ಎಲ್ಲರ ಮಾರ್ಗದರ್ಶನದಲ್ಲಿ, ಇಲ್ಲಪ್ಪ ನೀನು ಈ ಸಲ ಅಧ್ಯಕ್ಷನಾಗು, ನಾವೆಲ್ಲ ನಿನ್ ಸಪೋರ್ಟ್ ಇರ್ತೀವಿ ಅಂತ ನನ್ನ ಬೆನ್ತಟ್ಟಿದ್ರು. ಮತ್ತೆ ನನಗೂ ಆಸೆಗೆ ಒತ್ತಾಸೆಯಾಗಿ ನಿಂತ್ಕೊಂಡು, ಹಾಗಾಗಿ ನಾನು ಈ ವರ್ಷದ 2024ನೇ ಇಸ್ವಿ ಸಾಲಿನಲ್ಲಿ ಅಧ್ಯಕ್ಷನಾಗಿ ನಾನು ಈ ಒಂದು ಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗ್ತದೆ, ಮತ್ತೆ ಪ್ರೌಡ್ ಆಗ್ತದೆ. ಮತ್ತೆ ನಾನು ಈ ನಿಟ್ಟಿನಲ್ಲಿ ನಮ್ಮ ಗವರ್ನರ್ ಸರ್ ಸುಬ್ರಹ್ಮಣ್ಯ ಸರ್ ಅವರು ಒಂದಷ್ಟು ವಿಷನ್ಸ್ ಅಂತ ಇಟ್ಕೊಂಡಿದ್ದಾರೆ. ಲಕ್ಷ ವೃಕ್ಷ.
ಮತ್ತೆ ಮಾರ್ಕ್ your place, ಹಿಂಗೆ ಒಂದು ಗವರ್ನರ್ ಅಲ್ಲಿ ಒಂದು ಐದಾರು ವಿಷನ್ಸ್ಗಳು ಇರ್ತದೆ. ಸೊ ಆ ವಿಷನ್ಗಳ ನಿಟ್ಟಿನ ಅವ್ರು ಏನು ನೀವು ವಿಷನ್ ಇಟ್ಕೊಂಡಿದ್ರೆ ಆ ವಿಷನ್ಗೆ ನಾನು ಒತ್ತಾಸೆಯಾಗಿ ನಿಂತ್ಕೊಂಡು ನಾನು ನನ್ನ ಕರ್ತವ್ಯವನ್ನು ಪಾಲಿಸ್ತೀನಿ ಅಂತ ಹೇಳ್ತಾ, ಜೊತೆಗೆ ನನ್ನೊಂದು ಒಂದು ಸಣ್ಣ ಒಂದು ಆಸೆ, ಎಲ್ಲರೊಳಗೊಂದಾಗಿ ಎಲ್ಲ ಮನುಷ್ಯರು ಒಂದೇ ಒಂದೇ ಅಂತ ನಾವು ಆಗ್ಬೇಕು. ಸೊ ಆ ನಿಟ್ಟಿನಲ್ಲೂ ನಾನು ಇದನ್ನ ಮಧ್ಯದಲ್ಲಿ ಸೇರಿಸ್ಕೊಂಡು, ಮತ್ತೆ ಮೌಢ್ಯತೆ ನಿವಾರಣೆ, ನಾನು ಜಾಸ್ತಿ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಅಂದ್ರೆ ಯಾವುದು ಸತ್ಯವೋ ವೈಜ್ಞಾನಿಕವೋ ಅದನ್ನ ನಂಬ್ಕೊಂಡು ನೋಡೋಣ ಅಂತ ಅದನ್ನ ಅರಿವು ಮೂಡಿಸ್ಬೇಕು ಮಕ್ಕಳಲ್ಲಿ ಅಥವಾ ಶಿಕ್ಷಕರಲ್ಲಿ. ಆ ನಿಟ್ಟಿನಲ್ಲಿ ನಾನು ಸಾಕ್ತೀನಿ. ಮತ್ತೆ
ರೆಸ್ಪೆಕ್ಟೆಡ್ ಎಷ್ಟಿಲ್ಲ ಅಲ್ವಾ ಒಬ್ಬಟ್ಟು ಗಾಯತ್ರಿಗೆ? ಗಾಯತ್ರಿ ಇಲ್ವೇ ಇಲ್ಲ ರೆಸ್ಪೆಕ್ಟೆಡ್.
ನನ್ನ ಸೇವೆಗಳಿಗೆ ನನಗೆ ನಿರಂತರವಾಗಿ ನಾನು ಜಯಪ್ರಕಾಶ್ ಗೌಡರು ಸರ್ಗೆ ನಾನು ಯಾವಾಗಲೂ ನಾನು ಆಭಾರಿಯಾಗಿದ್ದೀನಿ. ನನ್ನ ಗುರುಗಳು ಮತ್ತೆ ಅವ್ರನ್ನ ನಾನು ಏಕಲವ್ಯನ ಥರ ನಾನು ಯಾವಾಗಲೂ ಅವರು ದುಂಬದಲ್ಲಿ ಏನು ಮಾಡ್ತಿದ್ರು ನಾನು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಯಾಕಂದ್ರೆ ಸೇವೆ ಬರ್ಬೇಕಾದ್ರೆ ಅವರೇ ನನಗೆ ಮೂಲ ಸ್ಫೂರ್ತಿ. ಸೊ ಇವರೆಲ್ಲರ ಮಾರ್ಗದರ್ಶನದಲ್ಲಿ ಸೊ ಇಲ್ಲಿಗೆ ನನ್ನ ಕರೆಗೆ ಹೋಗೊಟ್ಟಿ ಆಗಮಿಸಿದಂಥ ಸರ್ವರಿಗೂ ಎಲ್ಲರಿಗೂ, ಇಲ್ಲಿ ಬಂದಿರೋ 80% ನನಗೆ 90% ಗೊತ್ತಿರೋರು ಎಲ್ಲರೂ ದೊಡ್ಡ ದೊಡ್ಡವರು ಇದ್ದಾರೆ. ನಮ್ಮ ಮೈಸೂರಿಂದ ಇದ್ದಾರೆ, ಇಲ್ಲಿದ್ದಾರೆ, ನಮ್ಮ ಮಂಜಣ್ಣ ಇದ್ದಾರೆ, ಅನುಪಮ ಅಕ್ಕ ಇದ್ದಾರೆ, ನಾಗಪ್ಪ ಸರ್ ಇದ್ದಾರೆ, ಶಿವರಾಜ್ ಸರ್ ಇದ್ದಾರೆ, ಕೃಷ್ಣಪ್ಪ ಸರ್ ಇದ್ದಾರೆ, ನಮ್ಮ ಸೃಷ್ಟಿ ಬಳಗ ಇದೆ, ಮತ್ತೆ ನನ್ನ ಲಯನ್ಸ್ ಬಳಗ ಇದೆ, ಮತ್ತೆ ನನ್ನ ಹಿತೈಷಿ ಇದೆ, ಮತ್ತೆ ನಮ್ಮ ಲೋಕೇಶ್ ಇದ್ದಾರೆ, ನಮ್ಮ ಲೋಕೇಶ್ ಇದ್ದಾರೆ, ಹಾಗೂ ಎಲ್ಲರೂ ಸ್ವಲ್ಪ ಜನ ಯಾರು ಬರ್ತಿದ್ರೆ ಕ್ಷಮಿಸಿ. ಕೊನೆಯದಾಗಿ ಒಂದೇ ಒಂದು ಹೇಳ್ತೀನಿ, ಜೀವನದ ಗುರಿ ಶ್ರೇಷ್ಠವಾಗಬೇಕು, ಸಾರ್ಥಕ ಗುರಿ ಆಗಬೇಕು, ಶಾಶ್ವತ ಶಾಂತಿಯನ್ನು ಉಂಟು ಮಾಡುವ ಗುರಿ ಆಗಬೇಕು, ಸಹಸ್ರಾರು ಜನರಿಗೆ ಉಪಯೋಗವಾಗುವಂತ ಗುರಿ ಆಗಬೇಕು ಅಂತ ಹೇಳ್ತಾ ಈ ನಾಣ್ಣುಡಿಗಳಿಗೆ ನಾನು ವಿರಾಮ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.